ದಕ್ಷಿಣ ಭಾರತದ ಪ್ರಸಿದ್ಧ ಸಸ್ಯಾಹಾರಿ ರೆಸ್ಟೋರೆಂಟ್ ಬ್ರ್ಯಾಂಡ್ ಪಾಕಶಾಲಾ ಮಂಗಳೂರಿನ ಕೆಎಸ್ ರಾವ್ ರಸ್ತೆಯ ಸಿಟಿ ಸೆಂಟರ್ ಮಾಲ್ ಬಳಿ ಗಣೇಶ್ ಮಹಲ್ನಲ್ಲಿ ರವಿವಾರ ಶುಭಾರಂಭಗೊಂಡಿತು. ರೆಸ್ಟೋರೆಂಟ್ ಅನ್ನ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅನುವಂಶಿಕ ಪ್ರಧಾನ ಅರ್ಚಕ ವೇದಮೂರ್ತಿ ಲಕ್ಷ್ಮೀನಾರಾಯಣ ಅಸ್ರಣ್ಣ ಅವರು ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ನಾವು ಬದುಕುವುದರೊಂದಿಗೆ ಇತರರನ್ನ ಬದುಕಿಸುವಂಥದ್ದು ನಿಜವಾದ ಸೇವೆ. ಪಾಕಶಾಲಾ ಹೋಟೆಲ್ನ ಮಾಲಕ ವಾಸುದೇವ ಅಡಿಗ ಅವರು ಈ ಸೇವೆಯನ್ನ ಮಾಡ್ತಾ ಇದ್ದಾರೆ. ಗ್ರಾಹಕರಿಗೆ ತೃಪ್ತಿಯಾದ ತಿಂಡಿ ತಿನಿಸುಗಳನ್ನು ನೀಡ್ತಾ ಇದ್ದಾರೆ. ಇನ್ನು ಎರಡು ಸಾವಿರಕ್ಕೂ ಅಧಿಕ ಮಂದಿಗೆ ಉದ್ಯೋಗ ಒದಗಿಸಿದ್ದಾರೆ ಅಂತ ಅವರು ತಿಳಿಸಿದರು. ಈ ವೇಳೆ ಮಾತನಾಡಿದ ಶಾಸಕ ವೇದವ್ಯಾಸ್ ಕಾಮತ್, ಹೋಟೆಲ್ ಉದ್ಯಮ ಕೂಡ ಕರಾವಳಿಗೆ ದೇಶದಲ್ಲಿ ವಿಶಿಷ್ಟ ಸ್ಥಾನವನ್ನು ತಂದುಕೊಟ್ಟಿದೆ. ಗುಣಮಟ್ಟದ ತಿಂಡಿ ತಿನಿಸುಗಳ ಮೂಲಕ ಪ್ರಸಿದ್ಧವಾಗಿರುವ ಪಾಕಶಾಲದ ಹೊಸ ರುಚಿ ಅನುಭವ ಮಂಗಳೂರಿನಲ್ಲಿಯೂ ಕೂಡ ದೊರೆಯುವಂತ ಆಗಲಿ ಅಂತ ಅವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಂಗಳೂರು ಶಾರದಾ ವಿದ್ಯಾ ಸಮೂಹ ಸಂಸ್ಥೆಗಳ ಅಧ್ಯಕ್ಷ doctor M B Puranik, A J hospital and research ಸೆಂಟರ್ನ medical director doctor Prashant Marla, Surathkal Hindu Vidyadayini ಶಾಲೆಯ ಸಂಚಾಲಕ ಸುಧಾಕರ್ ರಾವ್ ಪೇಜಾವರ ಮತ್ತು ಪಾಕಶಾಲದ ಸಿಇಒ ಬಿಜು ಥಾಮಸ್ ಮತ್ತು ಕಟ್ಟಡದ ಪಾಲುದಾರ ಎಲ್ ನರಸಿಂಹಮೂರ್ತಿ, ಉದ್ಯಮಿ ರಮೇಶ್ ನಾಯ್ಕ್, ಈವೆಂಟ್ ಮ್ಯಾನೇಜರ್ ಶ್ರೀಕಾಂತ್ ಉಪಸ್ಥಿತರಿದ್ದರು. ಪಾಕಶಾಲದ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಕೆಎನ್ ವಾಸುದೇವ ಅಡಿಗ ಸ್ವಾಗತಿಸಿದರು. ಇದು ಪಾಕಶಾಲದ ಮೂವತ್ತೈದನೇ, ಕರಾವಳಿಯ ನಾಲ್ಕನೇ ಹಾಗೂ ಮಂಗಳೂರಿನ ಮೊದಲನೇ ಔಟ್ಲೆಟ್ ಆಗಿದೆ.
ದೇವರು ಒಳ್ಳೇದು ಮಾಡಲಿ ಅಂತ ಅಷ್ಟೇ ವಿಶ್ವಾಸ ಅದು. ವಿಶೇಷವಾಗಿ ಮನುಷ್ಯ ತಾನು ಬದುಕಬೇಕು, ಇನ್ನೊಬ್ಬರನ್ನು ಬದುಕಿಸಬೇಕು. ಅದೇ ಒಂದು ವಿಶೇಷವಾದ ಸೇವೆ. ಎಲ್ಲರೂ ಸೇವೆ ಸೇವೆ ಅಂತ ಹೇಳ್ತಾರೆ, ಆದರೆ ಸೇವೆ ನಿಜವಾದಂಥ ಸೇವೆ ಆದರೆ ತಾನು ಬದುಕುವುದರೊಂದಿಗೆ ಇನ್ನೊಬ್ಬರಿಗೆ, ತನ್ನ ಮನೆಯನ್ನು ಬದುಕಿಸಬೇಕು, ಉಳಿದವರನ್ನು ಬದುಕಿಸಬೇಕಂತ. ಬಹುಶಃ ಅಡಿಗರವರು ತಾನು ಬದುಕುವುದರೊಂದಿಗೆ ಉಳಿದ ಎಲ್ಲ ಜನ ಬದುಕುವ ರೀತಿಯಲ್ಲಿ ಬಹುಶಃ ಎರಡು ಸಾವಿರಕ್ಕೂ ಮಿಕ್ಕಿ ಜನಕ್ಕೆ ಉದ್ಯೋಗ ಹುಟ್ಟಿಸುವುದರೊಂದಿಗೆ ನಮ್ಮ ಗ್ರಾಹಕರಿಗೆಲ್ಲ ತೃಪ್ತಿಯಾಗುವ ರೀತಿಯಲ್ಲಿ ಪಾಕ ಪಾಕಶಾಲೆಯ ಮುಖಾಂತರ ಜನರಿಗೆಲ್ಲ ವಿಶೇಷವಾಗಿ ತೃಪ್ತಿಯಾಗುವ ರೀತಿಯಲ್ಲಿ ಅದ ತಿನಿಸುಗಳನ್ನು ಮಾಡಿಸಿಕೊಟ್ಟಿದ್ದಾರೆ. ಸಂತೋಷ ಜನಗೆ ಪ್ರಾಜ್ಞ ತದೇವ ಈಶ್ವರ ಪೂಜನ ಅಂತ. ಸಾರ್ವಜನಿಕರು ಹತ್ತು ಮಂದಿ ಸಂತೃಪ್ತಿ ಆದರೆ ಅವರ ಆತ್ಮನ ಸಂತೃಪ್ತಿ ಆದಾಗೆ ಸಂತೃಪ್ತಿ ಆದಾಗ ಆ ಲಾಯಕ ಆತನಿ ಅಂತ ಹೇಳಿ ಹೇಳಿದರೆ ಆ ಲಾಯಕ ಅಂತ ಹೇಳಿದರೆ ಅದು ದೊಡ್ಡ ಆಶೀರ್ವಾದ ಆಗ್ತದೆ, ಅದಕ್ಕೆ ಪ್ರತ್ಯೇಕ ಆಶೀರ್ವಾದ ಬೇಕಾಗಿಲ್ಲ. ವಿಶೇಷವಾಗಿ ಅವರು ಹೇಳಿದ್ರು ಪರದೇಶಕ್ಕೆ ಹೋಗಬೇಕು ಅಂತ ಆಲೋಚನೆ ಮಾಡಿದ್ರು ಅಂತ. ಆದರೆ ಅಡಿಗಾಸರವರ ಅವರು ಪರದೇಶಕ್ಕೆ ಹೋಗದಿದ್ದರು, ಅವರ ಸ್ವತ್ತುಗಳೆಲ್ಲ ಪರದೇಶಗಳಿಗೆ ಹೋಗ್ತಾ ಉಂಟು. ನನ್ನ ಮಗಳೊಬ್ಬರು ಪರದೇಶದಲ್ಲಿದ್ದಾರೆ, ಮಂಗಳೂರಿಗೆ ಬಂದರೆ ಇಲ್ಲಿ ಉಡುಪಿಗೆ ಹೋಗಿ ಉಡುಪಿಯಲ್ಲಿ ಆ ಅಡಿಗಾಸ ಅದು ಅವರ ಸಾಂಬಾರು ಪುಡಿ ಎಲ್ಲ ಎಲ್ಲಿ ಉಂಟು ಅಂತ ಹುಡುಕಿ ಅದನ್ನು ಹುಡುಕಿ ಹುಡುಕೊಂಡು ಆ ಪರದೇಶಕ್ಕೆ ಹೋಗ್ತಾರೆ. ಅದರಿಂದ ಅವರ ಹೆಸರೆಲ್ಲ ಅಲ್ಲಿಗೆ ಹೋಗಿ ಆಗಿದೆ. ಬಹುಶಃ ಅವರು ಭಾರತದಿಂದ ಅಲ್ಲಿಗೂ ಪ್ರಸಿದ್ಧಿಯಾಗಿದ್ದಾರೆ. ಅದರಿಂದ ಪ್ರತ್ಯೇಕ ಫಾರಿನ್ಗೆ ಹೋಗಬೇಡ, ಭಾರತದಲ್ಲೇ ಇದ್ದು ಭಾರತದ ಜನಕ್ಕೆ, ನಮ್ಮ ಜನಕ್ಕೆ ಎಲ್ಲ ಬೇಕಾದ ರೀತಿಯಲ್ಲಿ ಉತ್ತಮ ಸೇವೆ ಮಾಡುವಂತೆ ಆಗಬೇಕು. ಬಹುಶಃ ಈ ಪಾಕ ಮಾಡುವಾಗ ಅದಕ್ಕೆ ಹೇಗಾಗಿದೆ ಎಂಥದಾಗಿದೆ ಅಂತ ಹೇಳಿ ನಾವು ತೀರ್ಪಿನ ಕಷ್ಟ, ವಿವಿಧ ಪದಾರ್ಥ ಸೊತ್ತುಗಳನ್ನು ಸೇರಿಸಿ ತಿಂಡಿ ತಿನಿಸುಗಳನ್ನು ಮಾಡೋದು. ಅದು ಚೆಂದ ಆಗಬೇಕಾದ್ರೆ, ಅದು ರುಚಿ ಬರಬೇಕಾದ್ರೆ ದೇವರ ದಯೆ ಕೂಡಿ ಬರಬೇಕು. ಬಹುಶಃ ದೇವರ ದಯೆ ಮಾತ್ರ ಬಂದರೆ ಎಲ್ಲ ಸರಿಯಾಗ್ತದಂತೆ. ಬಹುಶಃ ಆ ರೀತಿ ದೃಷ್ಟಿಯಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ವಿಶೇಷ ಕ್ಷೇತ್ರ ಕಟೀಲು ಕ್ಷೇತ್ರ. ನಾನು ಅನಂತೇಶ್ವರದಲ್ಲಿ ಅವರು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಹಿರಿಯರು ಬರುವಾಗ ಆ ಪೂಜೆಗೆಲ್ಲ ನಾನು ಹೋಗಿದ್ದೆ.
ಇರುವಂಥ ಮಂಗಳೂರಿಗೆ ಶುಚಿ ರುಚಿ ಸಸ್ಯಾಹಾರಿ ಒಂದು ಹೋಟೆಲ್ನ ಒಂದು ಲಭ್ಯತೆಯನ್ನು ಮಂಗಳೂರಿನ ಜನತೆಗೆ ಒಂದು ಕೊಟ್ಟಂಥ ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಕೆ ಎನ್ ವಾಸುದೇವ ಅಡಿಗ ಮತ್ತು ಅವರ ಇಡೀ ಸಿಬ್ಬಂದಿ ವರ್ಗದವರಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ನಾವು ದೇಶದ ಯಾವುದೇ ಭಾಗಕ್ಕೆ ಹೋದರೆ ಕರಾವಳಿಯ ವಿಶೇಷತೆ, ಕರಾವಳಿಯ ಬಹಳ ಬೇರೆ ಬೇರೆ ರೀತಿಯಲ್ಲಿ ಶಕ್ತಿ ಸಾಮರ್ಥ್ಯಗಳನ್ನು ನಾವು ಮಾತಾಡ್ತೇವೆ. ಅದರಲ್ಲಿ ಕರಾವಳಿಯ ತುಳುನಾಡು ಅಂತ ಹೇಳಿದರೆ ಒಂದು ಕಡೆಗಳಲ್ಲಿ ಬಹಳ ದೊಡ್ಡ ರೀತಿಯಲ್ಲಿ ದೇವಸ್ಥಾನಗಳು, ದೈವಸ್ಥಾನಗಳು, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಈ ರೀತಿಯಲ್ಲಿ ಇದ್ದದ್ದಾದರೆ, ಇನ್ನೊಂದು ಕಡೆಗಳಲ್ಲಿ ನಮ್ಮಲ್ಲಿ ಬಹಳ ವಿಶೇಷವಾದಂಥ ನಮ್ಮದೇ ಆದ ತಿಂಡಿ ತಿನಿಸುಗಳು, ಅದರ ವಿಶೇಷತೆ ನಾವು ಬೇರೆ ಬೇರೆ ಹೋದಲ್ಲಿ ಕಡೆಗಳಲ್ಲಿ ಹೋದಕ್ಕೆ ಅದಕ್ಕೆ ಅನುಭವ ಆಗ್ತದೆ. ಹಾಗಾಗಿ ಆ ತಿಂಡಿ ತಿನಿಸುಗಳ ವಿಶೇಷತೆ ನಮ್ಗೆ ಎಲ್ಲಿ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಕರಾವಳಿಯ ತುಳುನಾಡಿನ ಎಲ್ಲ ಹೋಟೆಲ್ ಉದ್ಯಮದವರ ವಿಶೇಷವಾದಂಥ ಕೊಡುಗೆಯಿಂದ ಗೊತ್ತಾಗುತ್ತೆ.
ಹಾಗಾಗಿ ಇದು ಒಂದು ವಿಶೇಷತೆ ನಮಗೆ ಇವತ್ತು ಪಾಕಶಾಲೆ ಈ ದೇಶದ ಸರಿಸುಮಾರು ಹಲವಾರು ಕಡೆಗಳಲ್ಲಿ, ಮೂವತ್ತು ಮೂವತ್ತೈದು ಕಡೆಗಳಲ್ಲಿ ಅವರು ತಮ್ಮ ಉದ್ದಿಮೆಯನ್ನು ಪ್ರಾರಂಭಿಸ್ತಾ ಹೆಸರನ್ನು ಪಡೆದುಕೊಳ್ತಾ, ಅದರಲ್ಲಿ ಕೂಡ ಕ್ವಾಲಿಟಿ ಕ್ವಾಂಟಿಟಿಗೆ ಬಹಳ ದೊಡ್ಡ ರೀತಿಯ ಗುಣಮಟ್ಟದ ಒಂದು ಹೆಸರನ್ನು ಪಡ್ಕೊಂಡದ್ದನ್ನು ಇವತ್ತು ಆ ಹೆಸರಿನೊಂದಿಗೆ ಮಂಗಳೂರಿನಲ್ಲಿ ಆಗಮಿಸಿ ಇವತ್ತು ಬಹಳ ದೊಡ್ಡ ರೀತಿಯ ಮಂಗಳೂರಿನ ಜನತೆಗೆ ಸೇವೆಯನ್ನು ಕೊಡಬೇಕು ಅಂತ ಹೇಳೋದು ಮಾಡ್ತಾ ಇದ್ದಾರೆ. ಕೇವಲ ಉದ್ದಿಮೆಯನ್ನು ಮಾಡೋದು ಮಾತ್ರವಲ್ಲ, ಬರುವಂಥ ಗ್ರಾಹಕರಿಗೆ ತೃಪ್ತಿ ಮಾಡಬೇಕು. ಅದರಲ್ಲಿ ಕೂಡ ಬಹಳ ಏನು ಖುಷಿ ಅಂತ ಕೇಳಿದ್ರೆ, ಪ್ರತಿ ತಿಂಗಳು ಇವರ ಎಲ್ಲ ಎಂಟೈರ್ ಇವರ ಮೂವತ್ತು ಮೂವತ್ತೈದು ಸಂಸ್ಥೆ ಇದ್ದಂಥ ಹೋಟೆಲ್ಗಳಲ್ಲಿ ಒಂದು ಕೋಟಿಗೂ ಮಿಕ್ಕು ಇವರು ಟ್ಯಾಕ್ಸನ್ನು ಕಟ್ತಾರೆ ಅಂತ ಹೇಳಿದ್ರೆ, ಈ ಈ ರೀತಿಯ ಕೆಲಸ ಕಾರ್ಯಗಳಲ್ಲಿ ಕೂಡ ಅವರು ಸರ್ಕಾರ ಆಡಳಿತದೊಂದಿಗೆ ಕೂಡ ಪೂರ್ಣ ರೀತಿಯ ಸಹಕಾರವನ್ನು ಕೊಡ್ತಾರೆ. ಹಾಗಾಗಿ ಸಾವಿರಾರು ಜನರಿಗೆ ಉದ್ಯೋಗ ಕೊಡುವಂಥದ್ದು ಒಂದು ಭಾಗ, ಅದರ ಒಟ್ಟಿಗೆ.